ಐದು ನಾಲ್ಕು. ಆರಕ್ಕೆ ಹೋಗಿ ನಾಲ್ಕೈತೆ.
ಇವತ್ತು ಕೆಲಸ ಮಾಡ್ತಕ್ಕಂಥ ಮೂಡೇನಿಲ್ಲ. ಸೀಡ್ಸನ್ನು ತಗೊಂಡೋಗೋದ್ರೆ ಕಮೆಂಟ್ ಮಾಡಿ, ಮಿಣಿಕೆ ಹಣ್ಣಿನ ಸೀಡ್ಸ್ ಯಾರಿಗೆ ಬೇಕು. ಇಲ್ಲೂ ಕೂಡ ಮಳೆ ಬೀಳುತ್ತೆ. ಇಲ್ಲಿರ್ತಕ್ಕಂಥ ಗಿಡಗಳಿಗೆ ನೋಡಿ ಮೇಲೆ ಓಪನ್ ಇರೋದ್ರಿಂದ ಇದ್ದೀನಿ, ಅದಕ್ಕೋಸ್ಕರ ಅವೆಲ್ಲ ಇನ್ನು ಬುಸಿ ಆಗ್ತಾವೆ ಇವಾಗ ಅಂತ ಹೇಳ್ತಾ ಇದ್ದೆ. ಈ ಪಾಟ್ ಸಿಂಪಲ್ ಆಗಿ ರೆಡಿಯಾಗಿದ್ದೀನಿ. ಚಿಕ್ಕ ಫಂಕ್ಷನ್ ಅಷ್ಟೇ ಅಂತ ಹೊತ್ತು ಕೂತು ಎಲ್ಲರ ಹತ್ರ ಮಾತಾಡ್ತಾ ಊಟ ಕೂಡ ಮುಗಿಸಿದ್ವಿ. ಈಗ ಎಲ್ಲರೂ ನಾವು ಇವಾಗ ಗಂಗಾ ಕೂಡ ಬಂದಿದ್ಲು, ಅಂದ್ರೆ ಒಂದು ವಾರ ಇಲ್ಲೇ ಇರೋದಕ್ಕೆ ಅಂತ ಬಂದಿದ್ಲು. ಅದಕ್ಕೆ ಪಾಟ್ ಆಮೇಲೆ ನೋಡಿ, ಒಂದ್ ಪಾಟ್ ನೋಡ್ಬೇಡ, 8:30 ಆಗೈತೆ.
ಚೆನ್ನಾಗಿದೆ ಪಾಟ್.
ನೀವು ಬಂದಿರೋದು ಹಂಗೆ. ಈಗ ಚುರುಮುರಿ ತಿಂದ್ರೆ ಊಟ ಇಲ್ಲ ಇವತ್ತು. ಹಾಯ್ ಹಲೋ, ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತಿಂಡಿ ಸಿಂಪಲ್ ಆಗಿದೆ. ಅದೇನಂತ ಅಂದ್ರೆ ಚಪಾತಿ ಮತ್ತೆ ರಸಾಯನ. ಯಾಕೆ ಸಿಂಪಲ್ ಆಗಿರ್ತಕ್ಕ ಅಂದ್ರೆ ಪಲ್ಯ ಏನು ಮಾಡಿಲ್ಲ, ಚಪಾತಿಗೆ ರಸಾಯನ ಮಾಡಿ, ಅಂದ್ರೆ ಬಾಳೆಹಣ್ಣೆಲ್ಲ ಇತ್ತು ಅದಕ್ಕೋಸ್ಕರ ರಸಾಯನ ಮಾಡಿದ್ದೀನಿ. ಚಪಾತಿ ಚೆನ್ನಾಗಿರುತ್ತೆ ಅಪರೂಪಕ್ಕೆ ಒಂದೊಂದ್ಸಲ, ಅದಕ್ಕೋಸ್ಕರ ಪಲ್ಯ ಏನು ಮಾಡಲಿಲ್ಲ, ಬಾಳೆಹಣ್ಣು ವೇಸ್ಟ್ ಆಗುತ್ತೆ ಅಂತ. ಇವಾಗ ಪೂಜೆ ಕೂಡ ಆಗಿದೆ, ಪೂಜೆನೂ ಕೂಡ ನಾನೇ ಮಾಡಿದ್ದೆ. ಪೂಜೆ ಮುಗಿಸ್ಕೊಂಡೇ ತಿಂಡಿ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ತೋಟದ ಹತ್ರ ಹೊರಟಿದ್ದೆ. ಕಾರಣ ತೋಟದಲ್ಲಿ ಏನೋ ಕೆಲಸ ಮಾಡೋಕ್ಕೆ ಅಂತ ಅನ್ಕೊಂತಾ ಇದ್ದೀರಾ? ಇವತ್ತು ಕೆಲಸ ಮಾಡ್ತಕ್ಕಂಥ ಮೂಡೇನಿಲ್ಲ. ಒಂದು ಚಿಕ್ಕದ ಒಂದು ನಮ್ಮ ಅಣ್ಣ ತಮ್ಮದಿರ ಮನೇಲಿ ಫಂಕ್ಷನ್ ಪೂಜೆ ಇದೆ, ಅದಕ್ಕೋಸ್ಕರ. ಅದೇನು ಪೂಜೆ ಅದನ್ನೆಲ್ಲ ನೋಡೋಣ, ಆದ್ರೆ ಶೇರ್ ಮಾಡ್ಕೊತೀನಿ ಅಲ್ಲಿ ಯಾವ ರೀತಿ ಇರುತ್ತೆ ನೋಡಿ. ಇಲ್ಲಾಂದ್ರೆ ಊಟ ಮುಗಿಸ್ಕೊಂಡು ಬರೋದಷ್ಟೇ. ನೋಡೋಣ ಅದೇನೇನಾಗುತ್ತೆ ಅಂತ ಮುಂದೆ ಹೋಗ್ತಾ ನೋಡೋಣ. ಇವಾಗ ನಮ್ಮನೆಯವ್ರಿಗೆ ತಿಂಡಿ ಕೊಟ್ಟಿದ್ದೀನಿ, ಇನ್ನು ನಾನು ತಿಂಡಿ ಹಾಕೊಂಡು ತಿನ್ಬೇಕು. ಬನ್ನಿ, ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೇನಿಲ್ಲ ಅಷ್ಟೇ. ಯಾಕೆಂತಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿದ್ರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ಬರುತ್ತೆ. ಇವಾಗ ವಿಡಿಯೋನ ಮುಂದುವರಿಸ್ತಾ ತಿಂಡಿ ತಿನ್ನೋಣ. ಫೈನಲಿ ಅಡುಗೆ ಮನೆ ಕೆಲಸನ ಬೇಗ ಬೇಗ ಮುಗಿಸಿದ್ದೀನಿ. ಅಡುಗೆದೇನು ಇರಲಿಲ್ವಲ್ಲ ಇವತ್ತು, ಯಾಕೆಂದರೆ ಊಟಕ್ಕೆ ಹೋಗ್ತಾ ಇರೋದ್ರಿಂದ. ನೋಡಿ, ನಾನಿನ್ನ ತಿಂಡಿ ತಿನ್ಬೇಕಷ್ಟೇ, ತಟ್ಟೆಗೆ ಹಾಕ್ಕೊಂಡು ರೆಡಿಯಾಗಿದೆ. ಇನ್ನು ಸ್ವಲ್ಪ ರೆಡಿ ಆಗಬೇಕು ಕೂಡ. ಇನ್ನು ಪೂಜೆ ಮಾಡಿದವಳು ಹಾಗೇ ಇದ್ದೆ. ನಮ್ಮನೆಯವರು ಕೂಡ ತಿಂಡಿ ಎಲ್ಲ ಮುಗಿಸಿ ಸ್ನಾನಕ್ಕೆ ಹೋಗಬೇಕು. ಪೂಜೆ ನೋಡಿ ನಾನೇ ಮಾಡಿದ್ದಿದ್ರ ಪೂಜೆನೂ ಕೂಡ ಈ ರೀತಿ ಪೂಜೆ ಆಗೋಗಿದೆ. ಬನ್ನಿ ಆಚೆ ಹೋಗಿ ನನ್ನ ಗಿಡಗಳು ತೋರಿಸ್ಬೇಕು. ಯಾಕೆಂತಂದ್ರೆ ನಿನ್ನೆ ಸಖತ್ ಮಳೆ ಬಂತು. ನಾನೇನೇ ಮನೆ ಹತ್ರ ನೀರು ಹಾಕಿ ಗಿಡಗಳನ್ನು ಚೆನ್ನಾಗಿ ನೋಡಿಕೊಂಡ್ರು ಕೂಡ ಅಷ್ಟು ಫ್ರೆಶ್ ಅನಿಸೋದಿಲ್ಲ. ಈಗ ಆಲ್ರೆಡಿ ಬಿಸಿಲು ಹತ್ತಿದೆ, ಅಷ್ಟು ಫ್ರೆಶ್ ಕಾಣಿಸ್ತಾ ಇಲ್ಲ. ಇಲ್ಲಿ ಒಳಗಡೆ ಇರ್ತಕ್ಕಂಥವು ತೋರಿಸ್ತೀನಿ, ತುಂಬ ಫ್ರೆಶ್ ಆಗಿ ಕಾಣಿಸ್ತವೆ. ಯಾಕೆಂತಂದರೆ ಮಳೆನೇ ಅದು, ನಾವೇನೇ ನೀರು ಹಾಕಿದ್ರೂ ಕೂಡ ಅದು ಮಳೇಲಿ ನೀರಲ್ಲಿ ಗಿಡಗಳು. ನಾನೆಲ್ಲ ಇದನ್ನೆಲ್ಲ ಮಳೆಗೆ ಇಟ್ಟಿದ್ದೆ, ಇವಾಗ ತೆಗೆದು ಒಳಗಡೆ ಇಟ್ಟಿದ್ದೀನಿ. ಇಲ್ಲೂ ಕೂಡ ಮಳೆ ಬೀಳುತ್ತೆ. ಇಲ್ಲಿರ್ತಕ್ಕಂಥ ಗಿಡಗಳಿಗೆ ನೋಡಿ, ಮೇಲೆ ಓಪನ್ ಇರೋದ್ರಿಂದ ಇಲ್ಲೆಲ್ಲ ಮಳೆ ಹನಿಗಳು ಬರುತ್ತೆ. ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾ ಇದೆ, ತುಂಬ ಖುಷಿಯಾಗುತ್ತೆ ಈ ಥರ ಗಿಡಗಳನ್ನು ನೋಡೋದಕ್ಕೆ. ನೋಡಿ, ವಿಡಿಯೋದಲ್ಲೇ ಅಂಬು ಚಿಕ್ಕ ಚಿಕ್ಕದಾಗ್ಬಿಟ್ಟಿತ್ತು ಎಲೆ ಎಲ್ಲ. ಈಗ ಒಳಗಡೆ ಇಟ್ಟ ಮೇಲೆ ಮಳೆ ಶುರುವಾದ್ಮೇಲೆ ಗಿಡಗಳೆಲ್ಲ ತುಂಬ ಫ್ರೆಶ್ ಅನ್ನಿಸ್ತಾ ಇದೆ. ನೋಡಿ, ಆ ಗಿಡ ಎಷ್ಟು ಗ್ರೀನ್ ಆಗಿದೆ. ನನಗೆ ಈ ಥರ ಗಿಡಗಳನ್ನ ನೋಡಬೇಕು ಅಂದರೆ ತುಂಬ ಖುಷಿಯಾಗುತ್ತೆ. ಆಚೆ ಗಿಡಗಳು ಅಷ್ಟೇ. ಈಗ ಬನ್ನಿ, ಈ ಟೈಮು ಹೋಗ್ತಾ ಇದೆ, ಹೊರಡೋಣ. ತೋಟದ ಹತ್ರ ಹೋಗಬೇಕು. ತೋಟದಲ್ಲಿ ಕೆಲಸ ಕೂಡ ಇದೆ, ಆದರೆ ಸ್ವಲ್ಪ ಜಾಸ್ತಿ ಮಳೆ ಎಲ್ಲ ಬಂದಿರೋದ್ರಿಂದ ಕೆಲಸ ಮಾಡೋದು ಕಷ್ಟ. ಒಂದ್ಸರಿ ತೋಟದೊಳಗೂ ಹೋಗಿ ಬರ್ತೀನಿ. ಇವಾಗ ಹೋಗಿ ತಿಂಡಿ ತಿಂದು ಹೋಗೋದಿಕ್ಕೆ ರೆಡಿ ಆಗ್ತೀನಿ. ಟೈಮ್ ನೋಡ್ರಿ, 12 ಗಂಟೆ ಆಗಿದೆ. ನಾನು ಎಲ್ಲ ಕೆಲಸ ಮುಗಿಸಿ ತೋಟಕ್ಕೆ ಹೋಗೋಕ್ಕೆ ಅಂತ ಬಿಸಿಲಿದೆ ಅಂತ ಟೋಪಿ ಇಟ್ಕೊಂಡೆ ಅಷ್ಟೇ, ನಮ್ಮ ಮನೆಯವರೇ ಇಟ್ಕೊಂತಾರೆ. ಇವಾಗ ಫೈನಲಿ ರೆಡಿ ಆಗಿದ್ದೀನಿ ಕೂಡ. ತೋಟದ ಹತ್ರ ಅಲ್ವಾ, ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಚಿಕ್ಕ ಫಂಕ್ಷನ್ನು ಅಷ್ಟೇ, ಅಂತ ದೊಡ್ಡ ಫಂಕ್ಷನ್ ಏನಲ್ಲ. ಬನ್ನಿ ನನ್ನ ಜೊತೆ ನೀವು ಕೂಡ ಬಿಸಿಲು ತೋಟದ ಹತ್ರ ಹೋಗೋಣ.
ನಾವು ತೋಟದ ಹತ್ರ ಹೋಗೋದ್ರೊಳಗಡೆ ಆಲ್ರೆಡಿ ಪೂಜೆ ಎಲ್ಲ ಮುಗಿದು ಐನಾರು ಕೂಡ ಹೋಗಿದ್ರು. ನಾವು ಹೋಗಿದ್ಮೇಲೆ ಸ್ವಲ್ಪ ಹೊತ್ತು ಕೂತು ಎಲ್ಲರ ಹತ್ರ ಮಾತಾಡ್ತಾ ಊಟ ಕೂಡ ಮುಗಿಸಿದ್ವಿ. ಈಗ ಎಲ್ಲರೂ ಕೂತ್ಕೊಂಡು ತಾಂಬೂಲನೂ ಕೂಡ ಹಾಕ್ಕೊಂಡು ಅಲ್ಲಿನ ಫಂಕ್ಷನ್ ಯಾವುದೇ ವಿಡಿಯೋ ಕೂಡ ನನಗೆ ಸಿಗಲಿಲ್ಲ. ಅಲ್ಲಿಂದ ನಾವು ಇವಾಗ ಗಂಗಾ ಕೂಡ ಬಂದಿದ್ಲು, ಅಂದರೆ ಒಂದು ವಾರ ಇಲ್ಲೇ ಇರೋದಕ್ಕೆ ಅಂತ ಬಂದಿದ್ಲು. ಅದಕ್ಕೋಸ್ಕರ ಗಂಗಾರ ಮನೆ ಹತ್ರ ಹೊರಟ್ವಿ ನಾವು. ಊಟ ಎಲ್ಲ ಮುಗಿದ್ಮೇಲೆ ನೋಡಿ ಗಂಗಾ ಕೂಡ ಪೋಸ್ ಕೊಟ್ಲು. ತುಂಬ ದಿನ ಆಗಿತ್ತು ಗಂಗಾ ನನಗೆ ಮಾತಾಡೋದಕ್ಕೆ ಸಿಕ್ಕಿ. ಅಂದರೆ ಶನಿವಾರ ಭಾನುವಾರ 15 ದಿನಕ್ಕೆ ಒಂದು ಸಲ ಬರ್ತಾರೆ, ಆದರೆ ಒಂದು ವಾರ ಅವ್ರ ಊರಿಗೆ, ಅಂದರೆ ಅವ್ರ ಮನೆಯವರು ಯಜಮಾನ್ರ ಊರಿಗೆ ಹೋಗ್ತಾರೆ, ಈ ಒಂದು ವಾರ ಇಲ್ಲಿಗೆ ಬಂದು ಹೋಗ್ತಾರೆ. ಆದರೆ ನನಗೆ ಸಿಕ್ಕಿರಲಿಲ್ಲ ಅವಳು ಯಾವಾಗಲೂ ಮಾತಾಡೋದಕ್ಕಾಗಲಿ ನೋಡೋದಕ್ಕೂ ತುಂಬ ಒಂದು ತಿಂಗಳು ಮೇಲೆ ಆಗಿತ್ತು ಸಿಕ್ಕಿ. ಇವತ್ತು ಸ್ವಲ್ಪ ಫ್ರೀಯಾಗಿ, ಅಂದರೆ ಒಂದು ವಾರ ಇರ್ತಾಳಲ್ಲ, ಫ್ರೀಯಾಗಿ ಸಿಕ್ಕಿದ್ಲು. ಅದಕ್ಕೋಸ್ಕರ ಅವ್ರ ಮನೆ ಹತ್ರ ಹೋಗೋಣ ಅಂತ ಹೇಳಿ ಹೊರಟೆ. ಬನ್ನಿ ಆಂಟಿ ಅಂದ್ಲು. ಅವರು ಮಾತಾಡ್ತಾ ಇರಲಿ, ಬರ್ತೀನಿ ಬರ್ತೀನಿ ತಡಿ ಅಂತ ಹೇಳಿ ನಾನು ಸ್ವಲ್ಪ ತೋಟದೊಳಗಡೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ.
ಈಗ ಎಲ್ಲ ಅವ್ರ ಮನೆ ಹತ್ರ ಗಂಗಾರೆಲ್ಲ ಅವ್ರ ಮನೆ ಹತ್ರ ಹೋದ್ರು. ನಾನು ತೋಟದೊಳಗಡೆ ಹೋಗಿ ತೋಟಕ್ಕೆ ಮೊನ್ನೆ ಔಷಧಿ ಹೊಡೆದಿದ್ವಲ್ಲ, ಯಾವ ರೀತಿ ಎಲ್ಲ ಒಣಗಿದೆ ಅಂತ ಒಂದ್ಸರಿ ನೋಡ್ಕೊಂಬರೋಣ ಅಂತ ತೋಟದೊಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಂದರೆ ಕಳೆ ಎಲ್ಲ ಒಣಗಿದೆ ಅಂತ. ನೋಡಿ ಕಾಣಿಸ್ತಾ ಇದೆಯಾ? ಫುಲ್ ಎಲ್ಲ ಬಾಡಿದೆ. ಹತ್ರ ತಗೊಂಡೋಗೆ ತೋರಿಸ್ತೀನಿ. ಮಳೆ ಎಲ್ಲ ತುಂಬ ಚೆನ್ನಾಗಾಗಿದೆ. ನಿನ್ನೆ ಮಳೆ ಆಗಿದ್ದರಿಂದ ತುಂಬ ಕೂಲ್ ಕೂಲಾಗಿದೆ. ತೋಟದ ಒಳಗಡೆ ಎಲ್ಲ ಓಡಾಡೋದಕ್ಕೆ ಸ್ವಲ್ಪ ತ್ಯಾವ ಅಂತಲೂ ಕೂಡ ಅನ್ನಿಸ್ತಾ ಇದೆ. ಇಲ್ಲೇ ಈಚೆಯಿಂದಲೇ ತೋರಿಸ್ತೀನಿ ಎಲ್ಲ ಒಣಗಿರೋದನ್ನೆಲ್ಲ. ನೋಡಿ ಔಷಧಿ ಹೊಡೆದ್ಮೇಲೆ ಎಲ್ಲ ಹೆಂಗೆ ಒಣಗಿದೆ. ಕಾಯಿ ಬೇರೆ ಕಿತ್ತಿದ್ದೀವಿ, ಕಾಯಿ ತೆಗ್ದಿಲ್ಲ. ಇವತ್ತಾಗಲ್ಲ, ಯಾಕೆಂದರೆ ತ್ಯಾವ ಕೂಡ ಇದೆ. ನಮ್ಮನೆಯವ್ರು ಕೂಡ ನಾನು ಬಿಟ್ಟು ಗುಬ್ಬಿಗೆ ಹೋಗ್ಬೇಕು ಅಂತ ಹೋದರು. ಇವತ್ತು ತೆಗಿಯೋ ಮೂಡು ಇಲ್ಲ. ಅದರಿಂದ ನಾಳೆ ನಾಡಿದ್ರಲ್ಲಿ ಬಂದು ಕಾಯೆಲ್ಲ ತೆಗಿಬೇಕು. ಎಲ್ಲ ಇನ್ನೂ ಒಣಗ್ತಾ ಇದೆ. ಇದು ಫುಲ್ ಒಣಗಿದ ಮೇಲೆ ಕೆಲಸ ಶುರು ಮಾಡ್ತೀನಿ. ಈಗ ಮತ್ತೆ ಗಂಗಾರ ಮನೆ ಹತ್ರನೇ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ಮತ್ತು ಸಂಜೆ ಅಷ್ಟರಲ್ಲಿ ಮನೆ ಹತ್ರ ಹೋಗೋದು.
ತೋಟದೊಳಗಡೆಯಿಂದ ಬರೋದ್ರೊಳಗಡೆ ಗಂಗಾ ಅವ್ರ ಅಜ್ಜಿ ಹತ್ರ cwokabaara ಆಡೋದಕ್ಕೆ ಅಂತೇಳಿ ರೆಡಿಯಾಗಿ ಕೂತಿದ್ಲು. ನಾನು ಕೂಡ ಬನ್ನಿ ಆಂಟಿ ಒಂದಾಟ cwokabaara ಆಡೋಣ ಅಂತ ಅಂದ್ಲು. ನಾನು ಕೂಡ ಕೂತ್ಕೊಂಡೆ. ಈ ಥರ cwokabaara ಆಡಿ ತುಂಬ ವರ್ಷಗಳೇ ಆಗಿತ್ತು. ಯಾಕಂತಂದರೆ ಎಷ್ಟು ಟೆನ್ಷನ್ ಇರುತ್ತೆ, ಎಷ್ಟು ಮಾತುಕತೆ ಇರುತ್ತೆ ಅಂತ. ಬೇಕಿದ್ರೆ ಗಂಗಾ ಅಂತೂ ಸಖತ್ತಾಗಿ ಆಡ್ತಾಳೆ cwokabaara. ಅವಳು ಈ ರೀತಿಯಾಗಿ ಕೌಡೆ ಎಲ್ಲ ಹಾಕ್ತಾಳೆ, ಇಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಬೇಕಿದ್ರೆ ನೀವೇ ಕೇಳಿ ನಾವು ಆಡಿರೋದು.
ನೀವು ಹೊಡ್ಕಂತ ಈಗ ಎಲ್ಲಾರು ಹೊಡ್ಕೊಂಡು ಹೋಗ್ಕೊಳ್ಳೋ ಗೊತ್ತಾಗ್ತೈತಿ.
ನಾನು ಈ ತರ ಮೋಸ ಆಡಿದ್ರೆ ನಾನು ಆಡೋದೇ ಇಲ್ಲ.
ನಾನು ಮೋಸ ಆಡ್ತಿರೋದು ನೋಡ, ಕೂತ್ಕೊಂಡಿರ್ಲ, ಅದಕ್ಕೆ ಆ ಡೈಲಾಗ್ ಹೊಡೆದಿದ್ದು ಅಂತ ನನಗೆ ಗೊತ್ತಾಯ್ತು. ಅದೊಂದು ಕೂತ್ಕೊಳ್ಳಿ ಅಂತ.
ಇಲ್ಲ ಇಲ್ಲ ಇಲ್ಲ, ನಾನು ಆ ತರ ಎಲ್ಲ ಮಾಡಲ್ಲ.
4 4 5
ಆರಕ್ಕೆ ಹೋಗಿ ನಾಲ್ಕೈತೆ.
ಏ ಐದು ಐದು ಕಣಪ್ಪ.
ಬಿದ್ದಿರೋದು, 5 ಕಣವ.
ಆರು ಆರು ನೀನ್ ಸತ್ಯವಾಗ್ಲೂ ಆರು ಬಿದ್ದಿರೋದು, ಸತ್ಯವಾಗ್ಲೂ ಆರು ಬಿದ್ದಿರೋದು.
ನೋಡ, 5 ಕಂಪಪ್ಪ.
ನಾಲ್ಕೈ ಸುಮ್ಮನೆ.
ನಾಲ್ಕು ಬಿಡು, ಮೂರು ನಾಲ್ಕು
ಯಾರ್ದಾರ ಹೊಡ್ಕೊ ಹೋಗ್ ಆಡು, ಸುಮ್ಮನೆ ಆಡ್ತೀನಿ ಹೇಳ್ತೀನಿ ಬಿಡು ಸಾಕು.
ನಾಲ್ಕು ಮೂರು ಇಕ್ಕು.
ಇನ್ನೊಂದ್ಸತಿ ಒಂದ್ ಫೋಟೋ ತೆಗಿ.
ತಡಿ, 1 2 3 4, ಇದೇ
ಹ್ಮ್
ಅಲ್ಲ ಕಣ,
4, ಇದೇ 3.
ಹ್ಮ್ ಮೂರು.
ಆ ಹುಡ್ಗನ್ ದೊಡ್ಡ
ಹ್ಞೂ ಹೊಡೆದ್ಲು.
cwokabaara ಆಟ ಮುಗಿಯೋದ್ರೊಳಗಡೆ 5:30 5:45 ಆಯಿತು. ನಮ್ಮ ಮನೆಯವರು ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಹುಡುಕೊಂಬಂದರು. ಅವರನ್ನು ನಾನು ತೋಟದೊಳಗಡೆ ಇಲ್ಲ ಇಲ್ಲಿದ್ದೀನಿ ಅಂತ ಕರೆದೆ. ಇವಾಗ ನಾನು ಮನೆ ಹತ್ರ ಹೊರಡ್ತಾ ಇದ್ದೀನಿ. ಇವತ್ತಿನ ದಿನ ಅಂತೂ ಬರೀ ಮಾತಾಡೋದಕ್ಕೂ ಆಗಲಿಲ್ಲ ಗಂಗನ ಕೈಲಿ, ಬರೀ cwokabaara ಆಡಿದ್ದಷ್ಟೇ. ಮಾತಾಡೋಕ್ಕೆ ಅಂತ ಅವಳೇ ನಮ್ಮ ಮನೆ ಹತ್ರ ಬರ್ತೀನಿ ಅಂತ ಅಂದ್ಲು. ಸಂಜೆ ಅಥವಾ ನಾಳೆ ಸಂಜೆ ಬರ್ತೀನಿ ಅಂತ ಅಂದಿದ್ದಾಳೆ. ಅದನ್ನೇ ನಮ್ಮ ಮನೆಯವ್ರ ಹತ್ರ ಹೇಳ್ಕೊಂಡು ನಾನು ಗಂಗನ ಹತ್ರ ಮಾತೇ ಆಡಲಿಲ್ಲ, ಟೈಮ್ ಸಿಗಲ್ಲ, ಈ ರೀತಿ cwokabaara ಎಲ್ಲ ಆಡ್ತಿದ್ವಿ ಅಂತ ಮನೆ ಕಡೆ ಬಂದೆ. ನಿಜವಾಗ್ಲೂ ಅವಳು ಮತ್ತೆ ಮಾರನೇ ಬೆಳಗ್ಗೆ ಇದು ಇದರಲ್ಲಿ 2 ದಿನದ ವ್ಲಾಗು ಕೂಡ ಸೇರಿಕೊಂಡಿದೆ.
ಅದು ಹೇಳಿದೀನಿ ಅವ್ರಿಗೆ.
ಬಾಯ್. ನಿಂಗೇನು ಮಾತಾಡಿದ್ರೆ 6 ಗಂಟೆಗೆ 7:30ಗೆ ಹೇಳಿದ್ದೆ. ಟೈಮ್ ನೋಡಲ್ಲ, ಟೈಮ್ ನೋಡಲ್ಲ.
ನೋಡಿ, ಅಲ್ಲಿ ಹೋಗಿ.
ಸೌಂಡ್ ಕಮ್ಮಿ ಮಾಡ್ತೀನಿ, ಟಿವಿ ಕೊಡಿ. ಬೇಡ.
ಇದು ಚೆನ್ನಾಗಿದೆ ಆಂಟಿ ಪಾಟ್.
ಯಾವ ಪಾಠ ಆಮೇಲೆ ನೋಡಿವಂತೆ, ಪಾಠ ನೋಡ್ಬೇಡ. 8:30 ಆಗೈತೆ ಕಂಪಪ್ಪ. ಬಾಯ್ಲ ಅಪ್ಪಪ್ಪ ಏನ್ ಮಾಡ್ತು ಗೊತ್ತಾ?
ಆಂಟಿ.
ತಡಿ ತೋರ್ಸು. ಅಪ್ಪಪ್ಪ ಚುರ್ಮುರಿದೇನೆ ಕೊಡಲ್ವೇನೆ? 8:30ಗೆ ಬರ್ತಾರೆ ಏನ್ ಕೇಳಿ ನಂಗಾರ ಕಲಿಸ್ಕೊಡಿವೆ ಅನ್ನೋದು. ಬಂದ್ರಿ ಬಂದ್ರಿ ನೋಡಿ, ನೆನ್ನೆ cwokabaara ಆಡಿ ಅವ್ರ ಮನೆ ಹತ್ರ ಹೋಗಿ ಬಂದಿರ್ಲಿಲ್ಲ.
ಅಲ್ಲಿ ಲೇಟ್ ಆಯ್ತು, ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡು
ಅದಕ್ಕೆ ಇವತ್ತು ನಿಮ್ಮ ಮನೆ ಹತ್ರನೇ ಬರ್ತೀನಿ ಅಂದಿದ್ಲು. 6 ಗಂಟೆಗೆ ಬರ್ತೀನಿ ಅಂದಿದ್ದಕ್ಕೆ 8:30ಗೆ ಬಂದವಳೆ. ಅದು ಚುರ್ಮುರಿಗೆ ರೆಡಿ ಮಾಡಿದ್ದೀನಿ.
ಲೇಟ್ ಆಯ್ತು ಕಣ.
ಈಗ ಚುರ್ಮುರಿ ತಿನ್ನೋ ಟೈಮ, ಊಟ ಮಾಡೋ ಟೈಮ್ ಏನ್ ಕೊಡೋದು
ಈಗ ಹೊಟ್ಟೆ ತುಂಬಿದೆ, ಚುರುಮುರಿನ ತಿನ್ಕೊಂಡು ಹೋಗೋದು.
ನೋಡು. 5:30ಗೆ ರೆಡಿಯಾಗಿದ್ದು ಚುರ್ಮುರಿ, ಈಗ 8:30ಲಿ ಏನ್ ತಿಂತಿದ್ದನ್ನ? ಓ, ನೀವು ಬಂದಿರೋದು ಹಂಗೆ. ಈಗ ಚುರ್ಮುರಿ ತಿಂದ್ರೆ ಊಟ ಇಲ್ಲ ಇವತ್ತ, ಚುರ್ಮುರಿನೇ ಊಟ. ಎಲ್ಲ ರೆಡಿ ಮಾಡಿದ್ದೆ, ಆದ್ರೆ ರುಬ್ಬಿರೋದು ಅವ್ರು ತಗೊಂಬಂದಿದ್ರು. ಚುರ್ಮುರಿಗೆ ಮಸಾಲ ರುಬ್ತಾರಲ್ಲ, ಅದನ್ನ ನಾನು ರುಬ್ಬಿರ್ಲಿಲ್ಲ. ತಗ, ರುಬ್ಬಿರೋದು ಅವ್ರು ತಗೊಂಬಂದಿದ್ದಾರೆ. ಅದಕ್ಕೋಸ್ಕರ ನಾವು ತಿಂದಂಗೆ ಕಾಯ್ತಾ ಇದ್ವಿ.
ತುಂಬಾ ಶಾರ್ಪ್ ಇದೆ.
ಕೈ ಕುಯ್ಕಂತೀನಿ ಅಂತ. ಚುರ್ಮುರಿ ಮಾತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಾಗಿದೆ. ಟೇಸ್ಟ್ ಹೇಗಾಗಿದೆ ಅಂತ ತಿಂದ ಮೇಲೆ ಹೇಳ್ತೀವಿ. ಆದ್ರೂ ಕೂಡ ಇದು ಚುರ್ಮುರಿ ತಿನ್ನೋ ಟೈಮ್ ಅಲ್ಲ. ಚುರ್ಮುರಿ ನಮ್ಗೆ ಇಂಟ್ರೆಸ್ಟೇ ಹೋಗಿತ್ತು ಅಲೆಯ. ನಗು ಪರವಾಗಿಲ್ಲ, ಪರವಾಗಿಲ್ಲ ನಗ್ಬೋದು. ಇದು ಗಂಗನ್ ಪ್ರಸಾದ ಅನ್ಕೊಂಡು ಚುರ್ಮುರಿ ತಿಂತೀವಿ. ಟೇಸ್ಟ್ ಹೇಗಿತ್ತು ಅಂತ ತಿಂದ ಮೇಲೆ ಶೇರ್ ಮಾಡ್ಕೊಂತೀವಿ. ಹೆಂಗೈತೆ ಚುರ್ಮುರಿ
ಚೆನ್ನಾಗೈತೆ.
ನೋಡಪ್ಪ, ಚೆನ್ನಾಗಿಲ್ವೇನೆ?
ಚೆನ್ನಾಗೈತೆ.
ನಿಂಗೇನಾಯ್ತ್ರಿ?
ಚೆನ್ನಾಗಿ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗೈತೆ. ಜಾಸ್ತಿ ಹೇಳ್ಬೇಡ, ನಿಜ ಹೇಳ್ರಿ. ಚೆನ್ನಾಯ್ತಾ?
ಚೆನ್ನಾಗಿದೆ.
ಖಾರ ಆಯ್ತಾ?
ಇಲ್ಲ, ಖಾರನೂ ಸರಿಯಾಗಿದೆ.
ಏನೋ ಹೋಗ್ರಿ, ಲೇಟಾಗಿ ಬಂದಂಗೆ ಆಗೈತೆ. ಇಲ್ಲ ಅಂದಿದ್ರೆ ನಂಗೆ ಚೆನ್ನಾಗೈತೆ, ಎಲ್ಲ ಹಾಕೈತೆ.
ಚೆನ್ನಾಗೈತೆ.
ಚುರುಮುರಿ ಎಲ್ಲ ತಿಂದಿದ ಮೇಲೆ ಸ್ವಲ್ಪ ಮಜ್ಜಿಗೆಯನ್ನು ಏನಾದರೂ ಊಟ ಮಾಡೋಗಿ ಅಂತ ನಾನು ಕೇಳ್ತಾ ಇದ್ದೆ. ಚುರುಮುರಿ ಯಾಕೋ ನನಗೆ ಬಾಯಲ್ಲಿ ಉಷ್ಣದ ಗುಳ್ಳೆ ಆಗಿದ್ದರಿಂದ ಸ್ವಲ್ಪ ಖಾರ ಅನ್ನಿಸ್ತಾ ಇತ್ತು. ನನಗಂತೂ ಕಣ್ಣೆಲ್ಲ ರೆಡ್ಡಿಶ್ ಆಗಿಬಿಟ್ಟು ಅಷ್ಟು. ಅವರೆಲ್ಲ ಖಾರ ತಿಂತಾರೆ, ನಾನು ಕೂಡ ಖಾರ ತಿಂತೀನಿ, ಆದರೆ ಉಷ್ಣ ಜಾಸ್ತಿ ಆಗಿದ್ದರಿಂದ ಅದು ಹಂಗೆ ಅನ್ನಿಸ್ತು ಅನಿಸುತ್ತೆ ಅಷ್ಟೇ. ಇವಾಗ ಎಲ್ಲರೂ ಕೂತ್ಕೊಂಡು ಚುರುಮುರಿನ ತಿಂದ್ವಿ. ಅದು ತಿನ್ನೋದ್ರೊಳಗಡೆ ಟೈಮ್ ಬಂದು 9:30 ಆಯಿತು. ಇವಾಗ ಊಟ ಮಾಡ್ರಿ ಅಂದರೆ ಅವ್ರಿಗೆ ಊಟ ಬೇಕಿಲ್ಲ, ಯಾರು ನನಗೂ ಬೇಕಿರಲಿಲ್ಲ. ಯಾಕೆಂತಂದರೆ ಇವಾಗ ಚುರುಮುರಿ ತಿಂದರೆ ಊಟ ಮಾಡೋಕ್ಕಾಗುತ್ತಾ?
ಅದಕ್ಕೋಸ್ಕರ ಎಲ್ಲ ಎತ್ತಿಡ್ತಾ ಇದ್ದೆ. ನಾನು ಕ್ಲೀನ್ ಮಾಡಿಬಿಟ್ಟು ಅವ್ರನ್ನ ಸ್ವಲ್ಪ ಮಜ್ಜಿಗೆಯನ್ನು ಊಟ ಮಾಡಿ ಅಂತ ಹೇಳ್ತಾ ಇದ್ದೆ. ಇನ್ನು ಮಾತಾಡ್ಕೊಂಡು ಕುತ್ಕೊಳೋದಕ್ಕೂ ಕೂಡ ಟೈಮ್ ಇರಲಿಲ್ಲ. ಯಾಕಂತಂದರೆ ಅವರು ವಾಪಸ್ ಮನೆ ಹತ್ರ ಹೋಗೋದಕ್ಕೆ ಟೈಮ್ ಆಗುತ್ತಲ್ಲ, ಆ ಟೈಮಲ್ಲಿ ಆಲ್ರೆಡಿ 9:30 ಆಗಿತ್ತು. ಅದಕ್ಕೋಸ್ಕರ ಗಂಗಾ ಇನ್ನೂ ಒಂದು 4 ದಿನ ಇರ್ತೀನಿ, ಬನ್ನಿ ಆಂಟಿ ಮನೆ ಹತ್ರ ಅಂತ ಕರೀತಾ ಇದ್ಲು. ಹೌದು, ನಾಳೆ ಒಂದು ಸ್ವಲ್ಪ ಕಾಯಿ ಬಾಚಾಕೋದೆಲ್ಲ ಇದೆ, ನೋಡೋಣ, ಬಂದರೆ ಬರ್ತೀನಿ ತೋಟಕ್ಕೆ. ನೋಡ್ಕೊಂಬಂದೆ, ಹುಲ್ಲೆಲ್ಲ ಒಣಗಿದೆ, ಅದು ಸ್ವಲ್ಪ ಒಣಗಲಿ ಅಂತ ಸುಮ್ಮನಿದ್ವಿ. ಅದೆಲ್ಲ ಒಣಗಿದೆಯಲ್ಲ, ನಾಳೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ, ಬಂದರೆ ಮನೆ ಹತ್ರ ಬರ್ತೀನಿ ಅಂತ ಹೇಳಿದ್ದೆ. ಹೇಳ್ತಾ ಇದ್ದೆ ಅವಳನ್ನೇ ಉಳ್ಕೊ ಅಂತ ಅಂತ ಇದ್ದೆ. ಇಲ್ಲ ಆಂಟಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅವಳು ಹೋಗ್ಬೇಕು ಅಂತ ಹೇಳ್ತಾ ಇದ್ಲು. ಅವ್ರನ್ನ ಊಟ ಮಾಡ್ರಿ ಅಂತ ಅಂದರೂ ಕೂಡ ಅವ್ರು ಊಟ ಮಾಡಲಿಲ್ಲ. ಅದರಿಂದ ಸ್ವಲ್ಪ ಮಜ್ಜಿಗೆ ಇದ್ದರೆ ಕೊಡಿ ಆಂಟಿ, ಮಜ್ಜಿಗೆನೇ ಸಾಕು ಅಂತ ಅಂದ್ಲು. ಅದಕ್ಕೋಸ್ಕರ ಮಜ್ಜಿಗೆ ಅದು ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ತಾಯಿದ್ದೆ. ಮಜ್ಜಿಗೆ ಬೆಳಗ್ಗೆನೇ ಮಿಷಿನ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೆ. ಇದನ್ನೆಲ್ಲ ಎತ್ತಿಟ್ಕೊಂಡು ಮಜ್ಜಿಗೆ ಅದು ಮಾಡೋಣ ಅಂತ ಹೇಳಿ ಪಾತ್ರೆ ಕೂಡ ತಂದೆ. ಈ ಟೈಮಲ್ಲಂತೂ ಮಜ್ಜಿಗೆ ಇಲ್ಲ ಅಂದರೆ ಆಗೋದೇ ಇಲ್ಲ, ಯಾಕೆಂದರೆ ಬಿಸಿಲು ಕೂಡ ತುಂಬ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ ಹೇಳ್ತಾ ಇದ್ದೀನಿ. ಗಂಗಾ ಮತ್ತು ನಾನು ಮಾತು ಆಡ್ತಾ ಕೆಲಸನೂ ಕೂಡ ಮುಗಿಸ್ತಾ ಇದ್ದೆ. ಈ ದಿನ ಅಂತೂ ಈ ರೀತಿಯಾಗಿ ಅವಳನ್ನ ಸಂಜೆಯಿಂದ ಕಾದಿದ್ದೇ ಆಯಿತು. ಟೈಮು ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗ್ತಿಲ್ಲ ಇವಾಗಂತೂ. ಹಾಗೆ ನಾನು ಇಂಗ್ಲೀಷ್ ಕ್ಲಾಸಿಗೆ ಬೇರೆ ಸೇರಿದ್ದೀನಿ. ನೀವೆಲ್ಲ ಸಾಕಷ್ಟು ಜನ ಇಂಗ್ಲೀಷ್ ಕೋರ್ಸ್ ಬಗ್ಗೆ ಕೇಳ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಅವರು ಹೇಳ್ತಾ ಇದ್ದಾರೆ ಈ ತಿಂಗಳಿಂದ ನಿಮಗೆ ವರ್ಕ್ ಕೊಡ್ತೀನಿ ಅಂತ ಹೇಳಿ. ಇನ್ನೂ ಅವರು ನನಗೆ ಕೆಲಸ ಹೇಳಿಲ್ಲ. ಆಮೇಲೆ ಸಾಕಷ್ಟು ಜನ ಕೆಲಸ ಬೇಕೇ ಬೇಕು, ಕೆಲಸ ಕೊಡ್ತಾರೆ, ಕೆಲಸ ಬೇಕು ಅಂದರೆ ನಾವು ಇಂಗ್ಲೀಷ್ ಸ್ಕೂಲ್ಗೆ ಜಾಯಿನ್ ಆಗಲೇಬೇಕಾ ಅಂತ ಕೇಳ್ತಾರೆ. ನನಗೆ ಇಂಗ್ಲೀಷ್ ಬರುತ್ತೆ, ಅದರಿಂದ ನಾವು ಇಂಗ್ಲೀಷ್ ಕಲೀಲೇಬೇಕಾ ಮತ್ತೆ ಅವ್ರ ಹತ್ರ ಅಂತ. ಅವ್ರು ಹೇಳ್ಕೊಡ್ತಾ ಇರೋದು ಇಂಗ್ಲೀಷ್ ಕಲಿತು ಅವ್ರೊಳಗಡೆ ಕೆಲಸ ಮಾಡಬೇಕು. ಅಂದರೆ ಏನು ಕೆಲಸ ಇರುತ್ತೆ ಅಂದರೆ ಅಲ್ಲಿ ಕ್ಲಾಸಿಗೆ ಸಂಬಂಧಪಟ್ಟಂಗೆ ಏನೋ ಕೆಲಸ ಕೊಡ್ತಾರೆ. ಅದರಿಂದ ನಾವು ಇಂಗ್ಲೀಷಿಗೆ ಕಲಿಯೋಕೆ ಸೇರಿಕೊಂಡ್ರೆ ತಾನೇ ಅದೆಲ್ಲ ನಮಗೆ ಸಿಗೋದು. ಅದಕ್ಕೋಸ್ಕರ ಅವರು ಇಂಗ್ಲೀಷ್ ಕೋರ್ಸ್ಗೆ ಜಾಯಿನ್ ಆದವ್ರಿಗೇನೆ ಅವ್ರು ಕೆಲಸ ಕೊಡೋದು. ಅದೊಂದು ವಿಷಯನ ನಾನು ನಿಮ್ಮ ಜೊತೆ ಕ್ಲಿಯರ್ ಮಾಡ್ತಾ ಇದ್ದೀನಿ. DM ಮಾಡಿ ಕೇಳಿದ್ರಿ ಒಂದಿಬ್ಬರು, ಇನ್ಸ್ಟಾಗ್ರಾಮಲ್ಲೇ ಆಗ್ಬೋದು, ಯೂಟ್ಯೂಬಲ್ಲಿ ಆಗ್ಬೋದು. ಅದಕ್ಕೋಸ್ಕರ ಇದೊಂದು ಡೌಟ್ ಬೇಡ, ಇಂಗ್ಲೀಷ್ ಕೋರ್ಸ್ಗೆ ಸೇರಿಕೊಂಡ್ರೇ ಅವ್ರು ಕೆಲಸ ಕೊಡೋದು, ಮತ್ತು ಸೇರ್ಕೊಂಡ ತಕ್ಷಣ ಕೊಡ್ತಾರಾ ಅಂತ. ಖಂಡಿತವಾಗ್ಲೂ ಸೇರ್ಕೊಂಡ ತಕ್ಷಣ ಎಂಥ ಇಂಜಿನಿಯರಿಂಗ್ ಮುಗಿಸಿದವ್ರಿಗೂ ಕೊಡೋದು ಕಷ್ಟ ಅಂತದ್ರಲ್ಲಿ ನಾವು ಇಂಗ್ಲೀಷೇ ಬರಲ್ಲ ಅಂತ ಅಂದವ್ರಿಗೆ ಸೇರ್ಕೊಂಡ ತಕ್ಷಣ ಕೊಡೋಕ್ಕಾಗೋದಿಲ್ಲ. ಅವರು ನಮ್ಮ ಸ್ಕಿಲ್ಸ್ ನೋಡಿ ಅದರ ಆಧಾರದ ಮೇಲೆ ಯಾವ ಕೆಲಸ ಇವರಿಗೆ ಕೊಟ್ಟರೆ ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಅವ್ರಿಗೆ ಬಂದರೆ ಆ ಕೆಲಸನ ಒಂದು ತಿಂಗಳು ನಮ್ಮನ್ನು ನೋಡಿ, ಒಂದು ತಿಂಗಳು 2 ತಿಂಗಳು ಅದನ್ನು ನೋಡಿದ ಮೇಲೇ ಅವರು ಕೆಲಸ ಕೊಡೋದು. ಅದು ಅರ್ಥ ಅಲ್ವಾ? ನಿಮಗೂ ಕೂಡ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಯಾಕೆ ಅಂತಂದರೆ ನಮಗೆ ಕೆಲಸ ಬೇಕು ಅಂತ ಹೇಳಿ ನಾವು ಕಲಿಯೋಕೆ ಹೋಗೋರು ಕೇಳಿದ್ರೆ ತಪ್ಪಾಗುತ್ತಲ್ಲ, ಅದಕ್ಕೋಸ್ಕರ. ಮಜ್ಜಿಗೆ ಕೂಡ ರೆಡಿ ಆಯಿತು. ಗಂಗಾ ಮತ್ತು ಅವ್ರ ಅಮ್ಮನಿಗೆ ಮಜ್ಜಿಗೆ ಕೊಟ್ಟು ಟೈಮ್ ಕೂಡ ಆಗ್ತಾ ಇತ್ತಲ್ಲ, ನೈಟ್ ಅಲ್ಲೇ 10 ಗಂಟೆ ಆಯಿತು ಟೈಮು. ಅವರೂ ಹೊರಡೋದಕ್ಕೂ ಟೈಮ್ ಆಯಿತು, ನಾವು ಮಲಗೋದಕ್ಕೂ ಟೈಮ್ ಆಗ್ತಿತ್ತು. ಅದಕ್ಕೋಸ್ಕರ ಮಜ್ಜಿಗೆ ಕೊಡ್ತಾ ಇದ್ದೀನಿ. ಯಾಕೋ ಗೀತಾ ಮಜ್ಜಿಗೆ ಬೇಡ ಅಂದ್ಲು.
ಅದಕ್ಕೋಸ್ಕರ ಬೇಡ ಅಂತ ಅಂತ ಇದೀಯ, ವಿಡಿಯೋಕ್ಕಾದ್ರೂ ಕುಡಿಯೇ ಅಂತ ಗಂಗಾ ರೇಗಿಸ್ತಾ ಇದ್ಲು ಅವರಮ್ಮನ್ನ. ನೋಡು ವಿಡಿಯೋಕ್ಕೆ ಅಂತ ತಂದಿದ್ರೆ ನೀನು ಬೇಡ ಅಂತ ಇದೀಯ ಅಂತ ಅವರಿಬ್ಬರಿಗೂ ಕುಂಕುಮ ಕೊಟ್ಟು ಇವಾಗ ನಾನು ಕಳಿಸ್ತಾ ಇದ್ದೀನಿ. ಗಂಗನ್ಗೆ ಕುಂಕುಮ ಕೊಟ್ಟು ಅವಳನ್ನು ಕೂಡ, ಅವಳು ಅರ್ಜೆಂಟಲ್ಲಿದ್ಲು, ಅವಳು ಏನೋ ಒಂದು ಮೇಲ್ ಹಾಕ್ಬೇಕಾಗಿತ್ತು ಆಫೀಸ್ ಸಂಬಂಧಪಟ್ಟಿದ್ದು ಅಂತ ಅರ್ಜೆಂಟಲ್ಲಿದ್ಲು. ಅವಳಿಗೂ ಕೂಡ ಕುಂಕುಮ ಕೊಟ್ಟೆ. ಹಾಗೆ ಅವಳು ಯಾವಾಗಲೇ ನಮ್ಮ ಹಂತಕ್ಕೆ ಬಂದರೂ ಕೂಡ ಎಲ್ಲ ಗಿಡಗಳನ್ನ ನೋಡಿ ಈ ಪಾಟ್ ಚೆನ್ನಾಗಿದೆ, ಈ ಪಾಟ್ ಚೆನ್ನಾಗಿಲ್ಲ, ಚೆನ್ನಾಗಿರೋ ಗಿಡನ ಚೆನ್ನಾಗಿರೋ ಪಾಟ್ಗೆ ಹಾಕಲ್ಲ ನೀನು, ಎಂತೆಂಥ ಪಾಟ್ಗೂ ಹಾಕ್ತೀಯ, ಚೆನ್ನಾಗಿಲ್ದದ್ದ ಚೆನ್ನಾಗಿರೋ ಪಾಟ್ಗೆ ಹಾಕ್ತೀಯ, ಈ ಥರ ಎಲ್ಲ ಅಬ್ಸರ್ವ್ ಮಾಡಿ ಏನಾದರೂ ಒಂದು ಹೇಳಿ ಹೋಗ್ತಾಳೆ. ಇವತ್ತು ಕೂಡ ಹಾಗೆ ಆಚೆ ಎಲ್ಲ ಗಿಡಗಳನ್ನ ನೋಡಿ ಹೇಳ್ತಾ ಇದ್ಲು, ಈ ಪಾಟ್ ಚೆನ್ನಾಗಿದೆ, ಈ ಪ್ಲಾಂಟ್ ಚೆನ್ನಾಗಿದೆ ನೋಡು, ನಾನೆಲ್ಲ ರೀಪಾಟ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೆ. ಅದಕ್ಕೆ ಚೆನ್ನಾಗಿಲ್ಲ, ಇದೇನಂಟಿ ಎಲ್ಲ ಗಿಡಗಳು ಹಿಂಗಾಗಿದೆ ಅಂತ ಅಂದ್ಲು. ಅದಕ್ಕೆ ಎಲ್ಲವನ್ನು ರೀಪಾಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಅವೆಲ್ಲ ಇನ್ನೂ ಬುಸಿ ಆಗ್ತಾವೆ ಇವಾಗ ಅಂತ ಹೇಳ್ತಾ ಇದ್ದೆ. ಈ ಪಾಟ್ನ ತುಂಬ ಚೆನ್ನಾಗಿದೆ ಈ ಪ್ಲಾಂಟು, ಇದನ್ನ ದೊಡ್ಡ ಪಾಟ್ಗೆ ಹಾಕು ಅಂತ ಹೇಳ್ತಾ ಇದ್ಲು. ಹಾಂ ಹಾಕೋಣ ಅಂತ ಹೇಳ್ತಾ ಇದ್ದೆ, ಇನ್ನು ಫುಲ್ ದೊಡ್ಡದಕ್ಕೆ ಹಾಕು ಅಂತ. ನೋಡಿ ಫುಲ್ ಕತ್ಲೆ ಆಗಿದೆ, ಇನ್ನೇನು ರಾತ್ರಿ 10 ಗಂಟೆ ಅಂದರೆ ಕತ್ಲೆ ಆಗಬಾರ್ದಾ. ಈಗ ಗಂಗನ್ನ ಕಳಿಸ್ಕೊಟ್ಟು ಇವತ್ತಿನ ದಿನನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗು ನಾಳೆ ಬೆಳಗ್ಗೆದು ಕೂಡ ಇದೆ. ಯಾಕೆ ಅಂತ ಅಂದರೆ ನಾಳೆ ಬೆಳಗ್ಗೆ ನಾನು ಎದ್ದು ಆಚೆ ಬಂದು ಗಿಡಗಳ ಹತ್ರ ಹೋಗೋ ಅಭ್ಯಾಸ ಉಂಟು ಅಂತ ಹೇಳಿದ್ನಲ್ಲ, ಮಾರನೇ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಗಿಡಗಳನ್ನ ನೋಡ್ಕೊಂಬರೋಣ ಅಂತ ಒಂದು ರೌಂಡ್ ಹೋದೆ. ಆಗ ನಾನು ಈಗ ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಹಾಕಿರ್ತಕ್ಕಂಥ ಮಿಣಿಕೆ ಹಣ್ಣಿನ ಗಿಡನ. ಮಿಣಿಕೆ ಹಣ್ಣಿನ ಗಿಡದಲ್ಲಿ ಒಂದು ಕಾಯಿ ಬಿಟ್ಟಿತ್ತು, ಅದನ್ನು ಕೂಡ ತೋರಿಸಿದ್ದೆ. ಚಿಕ್ಕ ಕಾಯಿ ಆಗಿತ್ತು, ಅದೇ ಇವತ್ತು ಹಣ್ಣಾಗ್ಬಿಟ್ಟಿದೆ. ನಿಜವಾಗ್ಲೂ ನಾನು ಅದಿನ್ನೂ ಹಣ್ಣಾಗಿದೆ ಅಂತ ಅಂದ್ಕೊಂಡಿರ್ಲಿಲ್ಲ. ಯಜ್ಞ ಕೂಡ ಬಿಟ್ಟಿದೆಯಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು. ಅದಕ್ಕೋಸ್ಕರ ಓ ಹಣ್ಣಾಗ್ಬಿಟ್ಟಿದೆ ಅಂತ ಹೇಳಿ ಇನ್ನು ಹಾಗೆ ಬಿಡೋದಕ್ಕಾಗೋದಿಲ್ಲ ಅಂತ ಹೇಳಿ ಬೆಳಗ್ಗೆನೆ ನಾನು ಮುಖನೂ ಕೂಡ ತೊಳೆದಲೆ ಆ ಹಣ್ಣನ್ನು ಯಾವ ರೀತಿ ಹಣ್ಣಾಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಯಾಕೆಂದರೆ ಸಾಕಷ್ಟು ಜನ ಈ ಹಣ್ಣಿನ ಬಗ್ಗೆ ಕೇಳ್ತಾ ಇದ್ರಿ ಡೀಟೇಲನ್ನು. ಮೊದಲೆಲ್ಲ ಹೊಲಗಳಲ್ಲೇ ಅದಾಗ ಅದೇ ಹುಡ್ತಾ ಇತ್ತು, ಇತ್ತೀಚೆಗೆ ಎಲ್ಲೂ ಕಾಣಿಸ್ಕೊಂತಿರ್ಲಿಲ್ಲ. ಇದು ಸೀಡ್ಸ್ ಸಿಗುತ್ತಾ ಅಂತಲೂ ಕೇಳಿದ್ದೀರಾ. ಖಂಡಿತವಾಗ್ಲೂ ಇದರಲ್ಲಿ ತೆಗೆದಿಡ್ತೀನಿ, ನಾನಿನ್ನೂ ಹಣ್ಣನ್ನೇನು ಮಾಡಿಲ್ಲ. ನೀವು ಯಾರಾದರೂ ಬೇಕಿದ್ರೆ ಬಂದು ತೊಗೊಂಡೋಗೋರಿದ್ರೆ, ಸೀಡ್ಸನ್ನು ತೊಗೊಂಡೋಗೋದ್ರೆ ಕಮೆಂಟ್ ಮಾಡಿ. ಮಿಣಿಕೆ ಹಣ್ಣಿನ ಸೀಡ್ಸ್ ಯಾರಿಗೆ ಬೇಕು, ಮನೆ ಹತ್ರ ಬಂದು ತಗೊಂಡೋಗೋದಾದರೆ ಖಂಡಿತವಾಗ್ಲೂ ಕೊಡ್ತೀನಿ, ತೆಗೆದಿಡ್ತೀನಿ. ನೀವು ಯಾರಾದರೂ ಈ ವಿಡಿಯೋ ಕಮೆಂಟ್ ಮಾಡಿದ್ರೆ ಮಿಣಿಕೆ ಹಣ್ಣಿನ ಬೀಜ ಇಲ್ಲಿ ಸಿಗುತ್ತೆ. ನೀವು ಕಮೆಂಟ್ ಮಾಡಿದ್ರೆ ಮಾತ್ರ ಎತ್ತಿಡ್ತೀನಿ, ಇಲ್ಲ ಅಂತ ಅಂದರೆ ನಾನು ಸುಮ್ಮನೆ ಹುಟ್ಟುತ್ತೇನು ಅಂತ ಎಲ್ಲಾದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂತಂದರೆ ಮಡಗಿದ್ರೆ ನನ್ನ ಹತ್ರ ಅದು ಇನ್ನೆಂದೂ ಸಿಗೋದಿಲ್ಲ, ಆ ರೀತಿ ಮಡಗ್ತೀನಿ. ಅದಕ್ಕೋಸ್ಕರ ನೋಡಿದ್ರಲ್ಲ, ಅದು ಹಣ್ಣಾಗಿದ್ದು ಅಷ್ಟೇ ಅಲ್ಲ, ಗಿಡದಲ್ಲೇ ಹೊಡ್ಕೊಳುತ್ತೆ ಅದು. ಬಲ್ತು ಚೆನ್ನಾಗಿ ಹಣ್ಣಾದಾಗ ಅಲ್ಲೇ ಹೊಡ್ಕೊಂಡಿರುತ್ತೆ. ಅದಕ್ಕೋಸ್ಕರ ಹೇಳಿದೆ ಅಷ್ಟೇ, ಅದು ಅಲ್ಲೇ ಹೊಡ್ಕೊಂಡ್ರೆ ಅದು ಚೆನ್ನಾಗಿ ಹಣ್ಣಾಗಿದೆ ಅಂತ. ಅದಕ್ಕಿನ್ನೂ ನಾನು ಕಾಯಿ ಬೆಲ್ಲ ಏನೂ ಹಾಕಿರಲಿಲ್ಲ, ಅಷ್ಟು ದಪ್ಪ ಅಷ್ಟು ಚೆನ್ನಾಗಿ ಬಿಟ್ಟಿದೆ. ಯಾರಿಗಾದ್ರೂ ಮೆಣಕೆ ಹಣ್ಣಿನ ಬೀಜ ಬೇಕಿದ್ರೆ ಬಂದು ತಗೊಂಡೋಗಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ.